ನಮಸ್ಕಾರ. ಕೆಲವೊಂದು ಸಾರಿ ತಪ್ಪುಗಳಾದಾಗ ನ್ಯಾಯಾಲಯಕ್ಕೆ ಹೋಗ್ತೀವಿ. ನ್ಯಾಯಾಲಯ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ನೀಡ್ತದೆ. ಯಾರು ತಪ್ಪು ಮಾಡಿರ್ತಾರೋ ಅವರಿಗೆ ಶಿಕ್ಷೆ ನೀಡ್ತದೆ. ಅದರಲ್ಲೊಂದು ಶಿಕ್ಷೆ ಜೀವಾವಧಿ ಶಿಕ್ಷೆ. ಈ ಜೀವಾವಧಿ ಶಿಕ್ಷೆ ಅನ್ನೋದೇನಿದೆಯಲ್ಲ, ಅದು ಬರೇ ನ್ಯಾಯಾಲಯದಿಂದ ಅಷ್ಟೇ ಸಿಕ್ಕೋದಿಲ್ಲ, ಭಗವಂತನಿಂದಲೂ ಸಿಕ್ತು. ನಮ್ಗೆ ಕೆಲವೊಂದು ಸಾರಿ ಜೀವಾವಧಿ ಶಿಕ್ಷೆಗಳು ಸಿಕ್ಬಿಡ್ತಾವ. ನಮ್ಮ ಮನಸ್ಸಿನ ದ್ವೇಷ, ಅಸೂಯೆ, ಮತ್ಸರ, ಮದ, ಈ ಅರಿಷಡ್ವರ್ಗಗಳು ಏನದಾವಲ್ಲ, ಈ ಆರು ಗುಣಗಳಲ್ಲಿ ಕೆಲವೊಂದು ಗುಣ ನಮ್ಮ ಅಂದ್ರೆ ಸೇರ್ಕೊಂಡ್ಬಿಟ್ಟು ಅಂದ್ರೆ ಸಾಕು, ಅದು ನಮ್ಗೊಂದು ಜೀವಾವಧಿ ಶಿಕ್ಷೆ ಇದ್ದಂಗೆ. ಯಾಕಂದ್ರೆ ನಮ್ಮ ಬದುಕಿನಾಗ ಏನ್ ಸಿಕ್ಕಿರ್ತದ ಅದು ನಮ್ ಕೈಗೆ ಹತ್ತದ, ನಾವು ಅನುಭವಿಸೋದಿಲ್ಲ. ಮತ್ತೊಬ್ಬರದೇ ನೋಡ್ತೀವಿ, ಮತ್ತೊಬ್ಬರದ್ ನೋಡಿ ಹೊಟ್ಟೆ ಹುರ್ಕೊಂತೀವಿ. ಜೊತೆಗೆ ಮತ್ತೊಬ್ರಿಗೆ ಕೆಟ್ಟದನ್ನು ಬಯಸೋದ್ರಲ್ಲಿ ನಮ್ಮೆಲ್ಲ ಶಕ್ತಿ ಸಾಮರ್ಥ್ಯಗಳನ್ನ ಕಳ್ಕೊಂಡ್ಬಿಡ್ತೀವಿ. ಹಿಂಗಾಗಿ ನಮಗ ನಮ್ಮ ಮನಸ್ಸು ಅದರಲ್ಲಿ ಬಂಧನ ಆಗಿಬಿಟ್ಟಿರ್ತದೆ. ಇಡೀ ಜೀವನನೇ ಅದ್ರಾಗೆ ಕಳ್ಕೊಂಡ್ಬಿಡ್ತೀವಿ, ನೆಮ್ಮದಿ ಇರ್ಲಾರ್ದೆ. ಬೇರೆಯವ್ರಿಗೆ ಕೆಟ್ಟದಾಯ್ತು, ನಮಗ್ ಖುಷಿ ಆಯ್ತು, ಅದು ತಾತ್ಕಾಲಿಕ. ಆದ್ರೆ ಹೆಚ್ಚಾಗಿ ಬೇರೆಯವ್ರದ್ದು ನೋಡಿ ಕರುಬುತ್ತಾ, ಅಸೂಯೆ ಪಡುತ್ತಾ ಏನು ಕಷ್ಟಪಡ್ತೀವಲ್ಲ, ಒಳಗಿಂದ ಒಳಗೆ ತ್ರಾಸ ಮಾಡ್ಕೊಂತೀವಲ್ಲ, ಅದು ಯಾವ ಜೀವಾವಧಿ ಶಿಕ್ಷೆಗಿಂತಲೂ ಕಡಿಮೆ ಇಲ್ಲ. ಅದಕ್ಕೆ ನಮ್ಮ ಸಂತರೆಲ್ಲ ಹೇಳ್ತಾರೆ, ಮಹಾತ್ಮರೆಲ್ಲ ಹೇಳ್ತಾರೆ, ಪ್ರೀತಿ ಇರಬೇಕು, ಕರುಣೆ ಇರಬೇಕು, ದಯೆ ಇರಬೇಕು ಅಂತ. ಯಾಕಂದ್ರೆ ಬದುಕಿನ ಸ್ವಾತಂತ್ರ್ಯ ಇವುಗಳಿಂದ ಸಿಕ್ತು. ಇವುಗಳಿಂದ ಬದುಕು ಸಮೃದ್ಧ ಆಗ್ತದ, ಬದುಕನ್ನು ನಾವು ಸೊಗಸಾಗಿ ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ದ್ವೇಷ, ಅಸೂಯೆ ಇವು ಏನೆಲ್ಲ ಅದಾವಲ್ಲ, ಅಹಂಕಾರದ ಭಾವಗಳು, ಇಂಥವು ಇರಬಾರ್ದು ನಮ್ಮ ಹತ್ರ. ಯಾಕಂದ್ರ ಅದರಿಂದ ಬೇರೆಯವ್ರಿಗೆ ಎಷ್ಟು ಕೆಟ್ಟದಾಗ್ತದೋ ಗೊತ್ತಿಲ್ಲ, ನಮಗಂತೂ ಬಹಳ ಕೆಟ್ಟದಾಗ್ತದೆ. ನಮ್ಮ ಕೈದಾಗ ಏನದ ಅದನ್ನ ನಾವು ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ಲಾರ್ದಂಗೆ ಮಾಡಿರ್ತದ ಭಗವಂತ. ನಮ್ಗನು ಇಲ್ಲಿ ಬಿಕಾರಿ ಕಳಿಸಿಲ್ಲ, ಜಗತ್ತಿಗೆ ಇಲ್ಲಿ ಭಗವಂತ ಕಳಿಸ್ಯಾನ ನಮಗೂ ಒಂದಿಷ್ಟು ಏನೋ ಕೊಟ್ಟು ಕಳಿಸ್ಯಾನ. ನಾವು ಎಷ್ಟೇ ಒಂದು ಬಡತನದಲ್ಲಿ ಇರ್ಬೋದು, ಏನೇ ಇರ್ಬೋದು, ನಮಗೂ ಖುಷಿಯನ್ನ ಅನುಭವಿಸ್ಲಿಕ್ಕೆ ಸಾಧ್ಯವಾಗುವಂತ ಒಂದಿಷ್ಟು ಕ್ಷಣಗಳನ್ನ ಸ್ಥಿತಿಗಳನ್ನ, ಪರಿಸ್ಥಿತಿಗಳನ್ನ ನಮ್ಗೆ ಕೊಟ್ಟು ಕಳಿಸ್ಯಾನ ಮತ್ತು ಕೊಡ್ತಾನೂ ಇರ್ತಾನೆ. ಅದಕ್ಕೆ ನಾವೇನ್ ಮಾಡ್ತೀವಿ? ನಮ್ಮ ಕೈದನ್ನ ಅನ್ನ ಅಂತ ಬಿಡ್ತೀವಿ, ಬ್ಯಾರೆಯವ್ರ ಕಾಟ್ನಾಗ ಹೋಳಿಗೆ ನೋಡಿ ಕರಬ್ದಿ. ಇಲ್ಲಿ ನಮ್ಮ ಕಾಟ್ನಾಗ ಒಳ್ಳೆಯ ಚಿತ್ರಾನ್ನ ಅದ, ಹಸುವಾದ ಚಿತ್ರಾನ್ನ ಅದ, ರುಚಿ ಅನುಭವಿಸ್ಬೇಕಾಗ್ಯದ, ಅನುಭವಿಸ್ತಾ ಇಲ್ಲ. ಬೇರೆಯವ್ರದ್ದು ಹೋಳಿಗೆ ನೋಡಿ ಇದನ್ನು ಸೊಗಸ ಸವಿಬೇಕಾಗಿತ್ತು, ಅದನ್ನು ಕಳ್ಕೊಂಡು ಕುಂದಿರ್ತೀವಿ. ಈಗ ನಾವು ಚಿತ್ರಾನ್ನ ಸಿಕ್ಕ ತಿನ್ನೋಣ, ಮುಂದ ಹೋಳಿಗೆನೂ ಕೊಡ್ತಾನ ಭಗವಂತ. ಇದನ್ನು ನಾವು ಸೊಗಸನ್ಕಿ ಸವದೇವತ್ತಂದ್ರೆ ಭಗವಂತ ಹೋಳಿಗೆ ಕೊಡ್ತಾನ. ಆದ್ರೆ ಮತ್ತೊಬ್ಬರದ್ದು ನೋಡಿ ಅಸೂಯೆ ಪಟ್ಟೆವು ಅಂತಂದ್ರ, ಕರು ಕೂತ್ ಕುಂತೇವು ಅಂತಂದ್ರ, ಈ ಚಿತ್ರಾನ್ನನು ನಮ್ಮ ಕೈಯಿಂದ ಕಳಚಿ ಹೋಗ್ತದ, ಅದು ಅಳಿಸಿ ಹೋಗ್ತದ. ಹಂಗ ಮಾಡ್ಕೊಂಡ್ ಕುಂತೀವಿ ನಾವು ಜೀವನ. ಅದ್ರ ಸಲುವಾಗಿ ನಾವು ಯಾವುದೇ ನ್ಯಾಯಾಲಯಕ್ಕೂ ಹೋಗಿ ಜೀವಾವಧಿ ಶಿಕ್ಷೆ ಬಿಡುವ ಅವಶ್ಯಕತೆ ಇಲ್ಲ. ನಮಗೆ ನಾವೇ ಜೀವಾವಧಿ ಶಿಕ್ಷೆಯನ್ನು ಕೊಟ್ಕೊಂಡ್ಬಿಡ್ತೀವಿ ಕೆಲವೊಂದ್ಸಲಿ ನಮ್ಮ ಗುಣಗಳಿಂದ. ನಮ್ಮ ದುರ್ಗುಣಗಳು ನನಗೆ ಪ್ರತಿ ಕ್ಷಣನೂ ಅಸಮಾಧಾನದಲ್ಲಿರುವಂತೆ ಮಾಡಿಬಿಡ್ತು. ನಾವು ಸಮಾಧಾನದಿಂದ ಬದುಕನ್ನ ಸಂರಕ್ಷಿಸ್ಬೇಕಾದಂಥ ಪರಿಸ್ಥಿತಿ ಅವು ಕಸ್ಕೊಂಡ್ಬಿಡ್ತಾವ. ಅದಕ್ಕೆ ಕಾರಣ ಯಾರು? ನಾನೇ. ನಮ್ಮ ಮನಸ್ಸಿನಾಗ ಕೆಟ್ಟ ಗುಣಗಳಿಗೆ ಆಶ್ರಯ ಕೊಟ್ಟವ್ರು ಯಾರು? ನಾವೇ. ನಮ್ಮ ಮನಸ್ಸಿನೊಳಗ ಸುಂದರವಾದ ಭಾವನೆಗಳು ತುಂಬಿಕೊಂಡೇ ಬಿದ್ದೇವು ಅಂತಂದ್ರೆ ನನ್ನ ಜೀವನನೂ ಸುಂದರ ಆಗಿಬಿಡ್ತು. ಬ್ಯಾರೆಯವ್ರ ಬದುಕು ಅದು ಅವ್ರ ಸಂಗಾಟ, ನನ್ನ ಬದುಕು ನಂದು. ಭಗವಂತ ನನಗೆ ಬದುಕು ಕೊಟ್ಟನ, ಈ ಬದುಕನ್ನ ಚೆನ್ನಾಗಿ ನಾನು ಬದುಕ್ಬೇಕಾಗ್ಯದ, ಅನುಭವಿಸ್ಬೇಕಾಗ್ಯದ. ಕೆಲವೊಂದ್ಸರಿ ಅವರು ಏನೋ ಅಂತಿರ್ತಾರೆ, ಕಿವಿಗೆ ಹಾಕುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಬದುಕು ನಂದು, ಅದು ಅವ್ರಿಗೆ, ಅವರ ಕರ್ಮ ಅವರ ಧರ್ಮ ಅವ್ರ ಜೊತೆ, ನನ್ನ ಕರ್ಮ ನನ್ನ ಧರ್ಮ ನನ್ನ ಜೊತೆ. ಈ ರೀತಿ ಒಂದು ಭಾವ ಇಟ್ಕೊಂಡು, ಭಗವಂತನಲ್ಲಿ ಭರವಸೆ ಇಟ್ಕೊಂಡು ನಾವು ಬದುಕನ್ನ ಸಾಗಿಸ್ತಾ ಹೊಂಟೇವಂತಂದ್ರ ಬದುಕು ಒಂದು ಸಂಭ್ರಮ ಹಾಗೆ ಆಗ್ತದೆ. ಯಾಕಂದ್ರ ನಮ್ಮ ಬದುಕನ್ನ ನಾವು ಪ್ರತಿ ಕ್ಷಣನೂ ಆನಂದಿಸ್ತಾ ಇರ್ತೀವಿ. ಜೊತೆಗೆ ನಮ್ಮಿಂದ ಎಷ್ಟಾಗ್ತದ ಅಷ್ಟು ಮತ್ತೊಬ್ಬರಿಗೆ ಸಹಾಯ ಮಾಡ್ತಿರ್ತೀವಿ. ಅದೆಲ್ಲ ನಮ್ಮ ಪಾಡಿಗೆ ನಾವು ಸುಮ್ಮನಿರ್ತೀವಿ. ಈ ಒಂದು ಗುಣದಿಂದ ನಮ್ಮ ಬದುಕಿನ ಕಡೆಗೆ ನಮ್ಮ ದೃಷ್ಟಿ ಇರ್ತ, ಬೇರೆಯವ್ರ ಬದುಕಿನ ಕಡೆಗೆ ನಮ್ಮ ದೃಷ್ಟಿ, ನಮ್ಮ ಬದುಕಿನ ಕಡೆಗೆ ನಮ್ಮ ದೃಷ್ಟಿ ಇರ್ತ. ಈ ನಮ್ಮ ಬದುಕಿನ ಕಡೆಗೆ ನಮ್ಮ ದೃಷ್ಟಿ ಇರೋದ್ರಿಂದಾಗಿ ನಮ್ಗೆ ಯಾವುದೇ ಜೀವಾವಧಿ ಶಿಕ್ಷೆ ಇರೋದ್ರಿಂದ ಜೀವನ ಒಂದು ಸ್ವಾತಂತ್ರ್ಯದ ಸಂಭ್ರಮ ಆಯ್ಕತ್ತು.
ಆದ್ರೆ ಬಹಳಷ್ಟು ಜನ ಈಗ ಏನ್ ಮಾಡ್ಕೊಂಡಾರಂತಂದ್ರ ಅದು ಜೀವಾವಧಿ ಶಿಕ್ಷೆ ಮಾಡ್ಕೊಂಡು ಜೀವನಾನೇ ಜೀವಾವಧಿ ಶಿಕ್ಷೆ ಮಾಡ್ಕೊಂಡು ಕುಂತಾರ. ಅದಕ್ಕೆ ಆ ಶಿಕ್ಷೆಯಿಂದ ನಾವು ಹೊರಬರ್ತೇವೆ. ಮನಸ್ಸು, ನಮ್ಮ ಮನಸ್ಸಿನಲ್ಲಿ ಈ ದ್ವೇಷ, ಅಸೂಯೆ, ಮದ, ಮತ್ಸರ, ಮೋಹಗಳು ಅಂತ ಈ ಭಾವಗಳೇನದಾವ ಅವುಗಳನ್ನ ಹಂಗ ಕಡಿಮೆ ಮಾಡ್ಕೊಂತ ಹೋಗು. ಒಂದೇ ಕ್ಷಣಕ್ಕೆ ಎಲ್ಲನೂ ಹೊರಗಾಕ್ನೆ ಅಂದ್ರೆ ಆಗೋದಿಲ್ಲ, ಬರ್ತಾವ, ಅಲಕ್ಷ್ಯ ಮಾಡ್ದವು. ಒಳ್ಳೆ ಭಾವನೆಗಳನ್ನೇ ತುಂಬ್ಕೊ. ಪ್ರತಿ ಕ್ಷಣ ಭಗವಂತನ ಏನ್ ಕೊಟ್ಟನ ನಮ್ಗೆ ಅದನ್ನ ಅನುಭವಿಸೋದು, ಆನಂದಿಸೋದು, ಸಂಭ್ರಮಿಸೋದು ಕಲಿಬೇಕು ನಾವು. ಈ ಏನದ ಅದನ್ನ ಚೆಂದಾಗಿ ಸ್ವೀಕರಿಸು. ನಾವು ಭಗವಂತ ಕೊಟ್ಟಿದ್ದನ್ನ ಸ್ವೀಕರಿಸ್ತಾ ಇಲ್ಲ, ಬೇರೆಯವ್ರದ್ದು ನೋಡ್ಕೊಂಡು ನಮಗ್ ಸಿಗ್ತಕ್ಕಂಥದ್ದನ್ನು ನಾವು ಸ್ವೀಕರಿಸಲಿಕ್ಕೆ ಮರಿತಾ ಇದ್ದೀವಿ. ಈ ಮರೆವಿನಿಂದಾಗಿಯೇ ಬದುಕು ಒಂದು ನರಕ ಆಗಿಬಿಟ್ಟವು. ಆ ನರಕದ ಬದುಕು ಸ್ವರ್ಗ ಮಾಡೋದು ಬಾಳತ್ತಿಲ್ಲ. ಸ್ವಲ್ಪ ಮನಸ್ಸಿನ ಭಾವನೆಗಳು ಹಿಂಗ್ ಸರ್ಸೆ ಒಳ್ಳೆ ಭಾವನೆಗಳಿಗೆ ಜಾಗ ಮಾಡಿ ಕೊಟ್ಬಿಡು, ನೋಡ್ರಿ ಹೆಂಗಂತದ ಆ ಬದುಕು ಅನ್ನೋದು. ಧನ್ಯವಾದಗಳು.